ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to my channel. Kannada ನಾಡು ನುಡಿಗೆ ಶ್ರಮಿಸಿದ ದೈತ್ಯ ಪ್ರತಿಭೆಗಳ ಹೆಸರು ಹಾಗೂ ಅವರು ಪಡೆದಿರುವಂತಹ ಬಿರುದುಗಳ ಬಗ್ಗೆ ತಿಳಿಯೋಣ. ಕನ್ನಡದ ಕವಿಗಳು ಹಾಗೂ ಅವರು ಪಡ್ಕೊಂಡಿರುವಂತಹ ಬಿರುದುಗಳು. ಪಂಪ ಆದಿಕವಿ, ನಾಡೋಜ, ಕಲಿತವರ ಕಲ್ಪವೃಕ್ಷ. ರನ್ನ ಕವಿಚಕ್ರವರ್ತಿ, ಶಕ್ತಿಕವಿ, ಕವಿಜನ, ಕವಿರತ್ನ, ಕವಿ ಚತುರ್ಮುಖ, ಕವಿಮುಖ ಚಂದ್ರ, ಕವಿರಾಜ ಶೇಖರ. ಪೊನ್ನ ಉಭಯಕವಿ, ಕುರುಳ್ಗೊಳ ಸವಣ. ನಾಗಚಂದ್ರ ಅಭಿನವ ಪಂಪ. ಹರಿಹರ ರಗಳೆ ಕವಿ, ರಾಘವಾಂಕ ಷಟ್ಪದಿಯ ಬ್ರಹ್ಮ. ಲಕ್ಷ್ಮೀಶ ಉಪಮಾಲೋಲ ನಾದಲೋಲ, ಕರ್ನಾಟಕ ಕವಿ ಚೂತವನ ಚೈತ್ರ. ಕುಮಾರವ್ಯಾಸ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ. ಜನ್ನ ಕವಿಚಕ್ರವರ್ತಿ. ಕಾಳಿದಾಸ ಕನ್ನಡದ ಕೋಗಿಲೆ. ಅತ್ತಿಮಬ್ಬೆ ದಾನ ಚಿಂತಾಮಣಿ. ಕುವೆಂಪು ಕನ್ನಡದ ವರ್ಡ್ಸ್ವರ್ತ್, ರಸ ಋಷಿ, ಕನ್ನಡದ ಮಾರ್ತಾಂಡ. Da Ra Bendre ವರಕವಿ. ಬಿ ಎಂ ಶ್ರೀ ಕನ್ನಡದ ಕಣ್ವ. ದಿನಕರ ದೇಸಾಯಿ ಚುಟುಕುಗಳ ಬ್ರಹ್ಮ. ಟಿ ಪಿ ಕೈಲಾಸಂ ಕರ್ನಾಟಕ ಪ್ರಹಸನ ಪಿತಾಮಹ. ಫಗು ಹಳಕಟ್ಟಿ ವಚನ ಸಂಪಾದನೆಯ ಪಿತಾಮಹ. ಪುರಂದರದಾಸ ಕರ್ನಾಟಕ ಸಂಗೀತ ಪಿತಾಮಹ. ಶಿವರಾಮ ಕಾರಂತ ಚಲಿಸುವ ವಿಶ್ವಕೋಶ, ಕಡಲ ತೀರದ ಭಾರ್ಗವ. ಕೆ ಎಸ್ ನರಸಿಂಹಸ್ವಾಮಿ ಪ್ರೇಮಕವಿ, ಪುತಿನ ಸಂತಕವಿ, ರತ್ನಾಕರವರ್ಣಿ ಶೃಂಗಾರ ಕವಿ. ಕೃಷ್ಣದೇವರಾಯ ಕರ್ನಾಟಕ ರಾಜ್ಯ ರಮಾರಮಣ. ಬಸವಪ್ಪ ಶಾಸ್ತ್ರಿ ಅಭಿನವ ಕಾಳಿದಾಸ. ಗಳಗನಾಥ ಕಾದಂಬರಿ ಪಿತಾಮಹ. ಆಲೂರು ವೆಂಕಟರಾಯ ಕನ್ನಡ ಕುಲ ಪುರೋಹಿತ. ಪಿ ಕಾಳಿಂಗರಾವ್ ಕನ್ನಡದ ಕೋಗಿಲೆ. ಅನಕೃ ಕಾದಂಬರಿ ಸಾರ್ವಭೌಮ. ಗಂಗಾಧರ ರಾವ್ ದೇಶಪಾಂಡೆ ಕರ್ನಾಟಕದ ಕೇಸರಿ ಹಾಗೂ ಕರ್ನಾಟಕದ ಸಿಂಹ. ಗಂಗೂಬಾಯಿ ಹಾನಗಲ್ ಸಂಗೀತ ಗಂಗಾದೇವಿ. ಗುಬ್ಬಿ ವೀರಣ್ಣ ನಾಟಕ ರತ್ನ, ಶಾಂತಕವಿ, ಕನ್ನಡದ ದಾಸಯ್ಯ. ಮುಳಿಯ ತಿಮ್ಮಪ್ಪಯ್ಯ ಕನ್ನಡದ ನಾಡೋಜ. ಬಿ ಎಲ್ ರೈಸ್ ಕರ್ನಾಟಕ ಶಾಸನಗಳ ಪಿತಾಮಹ. ಶ್ರೀಪಾದ ರಾಯರು ಹರಿದಾಸ ಪಿತಾಮಹ. ರೇ ಉತ್ತಂಗಿ ಚೆನ್ನಪ್ಪ ಅಭಿನವ ಸರ್ವಜ್ಞ, ಸರ್ವಜ್ಞ ತ್ರಿಪದಿಯ ಚಕ್ರವರ್ತಿ. ಬಾಳಪ್ಪ ಹುಕ್ಕೇರಿ ಸಾವಿರ ಹಾಡುಗಳ ಸರದಾರ. ಬಸವರಾಜ ಕಟ್ಟಿಮನಿ ಕುಂದರ ನಾಡಿನ ಕಂದ. ಡಿ ಎಲ್ ನರಸಿಂಹಾಚಾರ್ ಚಲಿಸುವ ನಿಘಂಟು. ಸಿದ್ಧಲಿಂಗಯ್ಯ ದಲಿತ ಕವಿ. ಡಿ ವಿ ಜಿ ಆಧುನಿಕ ಸರ್ವಜ್ಞ.
ಚನ್ನವೀರ ಕಣವಿ ಸಮನ್ವಯ ಕವಿ, ಸಿ ಬಿ ಮಲ್ಲಪ್ಪ ಅಭಿನವ ಭಕ್ತ ಶಿರೋಮಣಿ, ಶಿಶುನಾಳ ಶರೀಫ ಕರ್ನಾಟಕದ ಕಬೀರ, ಅಕ್ಕ ಮಹಾದೇವಿ ಕರ್ನಾಟಕದ ಮೀರಾಬಾಯಿ, ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅಭಿನವ ಭೋಜರಾಜ, ದೇವರ ದಾಸಿಮಯ್ಯ ಆದ್ಯ ವಚನಕಾರ, ಎ ಆರ್ ಕೃಷ್ಣಶಾಸ್ತ್ರಿ ಕನ್ನಡದ ಸೇನಾನಿ, ಕೆ ಎಸ್ ನಿಸಾರ್ ಅಹಮದ್ ನಿತ್ಯೋತ್ಸವ ಕವಿ, ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಕನ್ನಡದ ಆಸ್ತಿ, ಸಣ್ಣ ಕತೆಗಳ ಜನಕ. ಇಂತಿಷ್ಟು ಮಾಹಿತಿ ಕವಿಗಳು ಹಾಗೂ ಕವಿಗಳು ಪಡೆದುಕೊಂಡಿರುವಂತಹ ಬಿರುದುಗಳ ಬಗ್ಗೆ ಆಯಿತು. ಇನ್ನೂ ಸಾಕಷ್ಟು ವಿಚಾರಗಳನ್ನು ಸಮೃದ್ಧವಾಗಿ ಬೆಳೆದು ನಿಂತಿರುವಂಥ ನಮ್ಮ ಕನ್ನಡ ಭಾಷೆ ಹಾಗೂ ಕರ್ನಾಟಕದ ಬಗ್ಗೆ ತಿಳ್ಕೊಳ್ಳೋದಿದೆ. ನಮ್ಮ ವಿಡಿಯೋನ ನೀವು ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಸಪೋರ್ಟ್ ನಮಗೆ ಹೀಗೆ ಇರಬೇಕು ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೇನೆ.